ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ಹೇಗಿತ್ತು ದಿನ ಅಂತ ನೋಡಕ್ ಹೋದ್ರೆ, ಇವತ್ತು ನಿಜವಾಗ್ಲೂ ಬ್ಯಾಡ್ ಡೇ. ಮಾರ್ನಿಂಗ್ ಒಂದೊಂದು ಸ್ವಲ್ಪ ಕನ್ಸಾಲಿಡೇಟ್ ಮಾಡಿ 15 ಮಿನಿಟ್ಸ್ ಕ್ಯಾಂಡಲ್ ಝೋನ್ ಅನ್ನ ಬ್ರೇಕ್ ಮಾಡಿ ಒಂದು ಮೂಮೆಂಟ್ ಕೊಡ್ತು. ಅದಾದ ನಂತರ ಏನು ಮೂಮೆಂಟಮೇ ಇಲ್ಲ, ರಿವರ್ಸಲ್ ಬಂತು. ರಿವರ್ಸಲ್ ಅಲ್ಲಿ ಸ್ಲೋ ಅಂಡ್ ಸ್ಟಡಿ. ನೀವು ಇದನ್ನ ಆಪ್ಷನ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಆಪ್ಷನ್ಸ್ ಅಲ್ಲಿ ನಿಮ್ಗೆ ಯಾವುದೇ ರೀತಿಯ ಮೂಮೆಂಟ್ಸೇ ಕೊಡ್ಲಿಲ್ಲ. ಈಗ 102ರಿಂದ ಅದು 166 ಬರೋದ್ರೊಳಗೆ ಬೆಳಿಗ್ಗೆ ಒಂದು 10, 11, 12 ಗಂಟೆಗೆ ಬಂದಿದ್ದು ಕ್ಯಾಂಡಲ್ ಇಲ್ಲಿವರೆಗೆ ಬರ್ಲಿಕ್ಕೆ 2:15ವರೆಗೆ ತಗೊಂಡಿದೆ. ಮತ್ತೆ ಏನ್ ಮಾಡ್ತಿತ್ತು ಅಂತ ಹೇಳಿದ್ರೆ ಕಡ್ಡಿ ಕಡ್ಡಿ ಮಾಡ್ತಿತ್ತು. ಕಡ್ಡಿ ಕಡ್ಡಿ ಅಂದ್ರೆ ನೋಡಿ, ಇಲ್ಲಿಂದ ಏಕ್ದಮ್ ಫಾಲ್ ಇಷ್ಟು ದೂರವರೆಗೆ ಯಾರೆಲ್ಲ ಸ್ಟಾಪ್ ಲಾಸ್ ಇಟ್ಟಿದ್ರೆ ಎಲ್ಲ ಸ್ಟಾಪ್ ಲಾಸ್ ಹಿಟ್ ಮಾಡಿ, ಅದಾದ ನಂತರ ಮತ್ತೆ ತಿರ್ಗಾ ವಾಪಸ್ ಹೋಗಿ ಕ್ಲೋಸಿಂಗ್ ಇಲ್ಲೇ ಕೊಟ್ಟಿದೆ. ಸೊ ಕ್ಲೋಸಿಂಗ್ ನಮ್ಮ ಲೈನ್ಗಿಂತ ಮೇಲೆ ಕೊಟ್ಟು ತಿರ್ಗಾ ಲೈನ್ ಅನ್ನ 102ಗೆ ರೀಟೆಸ್ಟ್ ಮಾಡಿ ಮತ್ತೆ ಫರ್ದರ್ ಮೂವ್ ಆಯ್ತು. ಫರ್ದರ್ ಮೂವ್ ಆಗಿದ್ದು ಸ್ಲೋ, ಸಿಕ್ಕಾಪಟ್ಟೆ ಸ್ಲೋ. 6-7 ಕ್ಯಾಂಡಲ್ ಆದ್ರೂ ಸಹ ನಮ್ಮ ಲೈನ್ ಟಚ್ ಆಗ್ಲಿಕ್ಕೆ ತುಂಬಾ ಟೈಮ್ ತಗೊಳ್ತು. ಅಂಡ್ ಫೈನಲಿ ಅದು ಟಚ್ ಆಯ್ತು. ತಿರ್ಗಾ ಎಗೇನ್ 165 ಬ್ರೇಕ್ ಆಗ್ಲಿಕ್ಕೆ ಟೈಮ್ ತಗೊಂಡು ಕೊನೆಗೆ 2:45ಗೆ ಒಂದು ಬ್ರೇಕ್, ಆಮೇಲೆ ರೀಟೆಸ್ಟ್ಗೆ ಅಂತ ಬಂದಿದ್ದು ಇಲ್ಲೇ ಕ್ಲೋಸ್ ಆಗ್ತಾ ಇದೆ. ಕರೆಕ್ಟ್ ಅಲ್ವಾ? ಸೊ ಈ ರೀತಿ ಮಾರ್ಕೆಟ್ ಸಿಕ್ಕಾಪಟ್ಟೆ ಸ್ಲೋನಲ್ಲಿ ಹೋಗ್ತಿತ್ತು ಸಿಇಗೆ. ಅದೇ ನಾವು PE ನೋಡಿದ್ರೆ, PE ಏನಾಯ್ತು, ಅಚಾನಕ್ ಆಗಿ ಬೆಳಗ್ಗೆನೆ ಒಂದು ಮೂವ್ಮೆಂಟ್, ಯಾವುದೇ ಒಂದು ಲೈನ್ಸ್ ಆಗ್ಲಿ ಯಾವುದು ಇಲ್ಲ, ಓಪನಿಂಗ್ ಅನ್ನ ಒಂದು ರೀಟೆಸ್ಟ್ ಮಾಡಿ ಮತ್ತೆ ಬಂದಿದ್ದು ಮಾರ್ಕೆಟ್. ಒಂದು ಟ್ರೇಡ್ ನಮ್ಗೆ ಇಲ್ಲಿ ಸಿಕ್ಕಿತ್ತು 174 ಹತ್ತತ್ರ. ಆ 174 ಹತ್ರ ತಗೊಂಡಿತ್ತು ನಾವು, ಸೀದಾ 253 ವರೆಗೆ ಹೋಗಿದೆ. ಆದ್ರೆ ನಾವು ಈ ಸ್ವಿಂಗಿಗೆ ನಾವು ಕ್ಲೋಸ್ ಮಾಡಿದ್ವಿ. ಸೊ ಕ್ಲೋಸ್ ಆದ್ಮೇಲಿಂದನೂ ಅದು ಮೂವ್ಮೆಂಟ್ ಕೊಡ್ತು. ಅದಾದ ನಂತರ ನೆಕ್ಸ್ಟ್ ಹೋಗ್ಲೇ ಇಲ್ಲ, ಫಾಲ್ ಬಂತು. ಇದೊಂದು ಮಾತ್ರ ಅನ್ಎಕ್ಸ್ಪೆಕ್ಟೆಡ್ ಮೂವ್, ಒಂದು ದೊಡ್ಡ ಕ್ಯಾಂಡಲ್. ಸೊ ಸ್ಟಾಪ್ ಲಾಸ್ ಹಿಟ್ ಮಾಡ್ಲಿಕ್ಕೆ ಅಂತಾನೆ ಬಂದಿದ್ದು. ಸೊ ಆಕ್ಚುಲ್ ಆಗಿ ಬೆಳಿಗ್ಗೆನೆ ಅದು ಇಲ್ಲಿಂದ ರೀಟೆಸ್ಟ್ ಮಾಡಿ ಮತ್ತೆ ಹೋಗ್ಬೇಕಿತ್ತು, ಇಲ್ಲಿವರೆಗೆ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಅದು ಮಾಡ್ದೇನೆ ಸೀದಾ ಇಲ್ಲಿವರೆಗೆ ನೆಕ್ಸ್ಟ್ ಕ್ಯಾಂಡಲ್ ಬಂದು ವಾಪಸ್ ಅದೇ ಕ್ಯಾಂಡಲ್ 100 ಪಾಯಿಂಟ್ಸ್ ಇದೆ. ನೀವು ಕ್ಯಾಂಡಲ್ ನೋಡ್ಬೋದು ನೋಡಿ, ಕ್ಯಾಂಡಲ್ ಲೋ ಬಂದು 231, ಹೈ ಬಂದು 334, 100 ಪಾಯಿಂಟ್ಸ್ ಮೂವ್ಮೆಂಟ್ ಒಂದು ಕ್ಯಾಂಡಲ್ ಕೊಟ್ಟಿದೆ. ನಂತರ ಫಾಲ್. ಸೊ ಈ ರೀತಿ ಮಾರ್ಕೆಟ್ ಮೂವ್ ಆಗ್ತಾ ಇತ್ತು. ಸೊ ಬಟ್ ಏನಂದ್ರೆ ಇವತ್ತು ಈ expiry is not up to the mark. ಈ ಎಕ್ಸ್ಪೈರಿಗಿಂತ ಈ ವಾರ ಪೂರ್ತಿ ನೋಡಿ, ಈ ವಾರ ಪೂರ್ತಿ ಒಂದೇ ರೇಂಜ್ ಒಳಗಿತ್ತು ಮಾರ್ಕೆಟ್, ಎಲ್ಲೂ ಹೊರಗೂ ಹೋಗ್ಲಿಲ್ಲ ಹೊರಗೂ ಹೋಗ್ಲಿಲ್ಲ, ಇದೇ ಝೋನ್ ಒಳಗೇನೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇತ್ತು. ಸರಿಯಾ? ಈಗ ನಾವು ನಿನ್ನೆ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಕೊಟ್ಟಂತ ವಿಚಾರಗಳು ತೆಗೆದಾಗ ಅದು ನೋಡಿ, ಅದಕ್ಕಿಂತ ಮೊದಲು ಅದನ್ನು ಸಹ ಕೆಲವರೆಲ್ಲ ನಾವು ಟ್ರೇಡ್ ಮಾಡಿದ್ದೀವಿ ನೋಡಿ. ಈಗ ಬೆಳಿಗ್ಗೆ PE 168 by ಮಾಡಿ 227 ವರೆಗೆ ಸ್ವಿಂಗ್ಗೆ ಎಕ್ಸಿಟ್ ಆಗಿದ್ದು 58 ಪಾಯಿಂಟ್ಸ್ ಆಯ್ತಾ. ಮತ್ತೆ ಸ್ಟೂಡೆಂಟ್ಸ್ ಸಹ ಕ್ಯಾಪ್ಚರ್ ಮಾಡಿದ್ದಾರೆ. ಇವರು ಸ್ಟೂಡೆಂಟ್ ಅಂದ್ರೆ ನಮ್ಮ ಒಟ್ಟಿಗೆ ಈಗ ಲೈವ್ ಅಲ್ಲಿ ಇಲ್ಲ, ಬಟ್ ಅವರು ನಮ್ಮ ಕೋರ್ಸನ್ನು ಕಲ್ತ್ಕೊಂಡು ಹೋಗಿ ಟ್ರೇಡ್ ಮಾಡ್ತಿರೋದು. ಅವರು ಸಹ ಒಳ್ಳೆ ರೀತಿಯಲ್ಲಿ ಲಾಭ ಮಾಡಿದ್ದಾರೆ, ಓಕೆನಾ? ಆ್ಯಂಡ್ ಲೈವಲ್ಲೂ ಸಹ ಸ್ಟೂಡೆಂಟ್ಸ್ಗಳಿಗೆ ನಾವು ಇದೆಲ್ಲ ಕೊಟ್ಟಿದ್ವಿ, ಎಲ್ಲಿ ಬೈ ಮಾಡಬೇಕು, ಎಲ್ಲಿ ಸೆಲ್ಲು, ಯಾವ ಟಾರ್ಗೆಟು, ಸ್ಟಾಪ್ ಲಾಸ್ ಎಲ್ಲ. ಅದ್ರ ಮುಖಾಂತರ ಇಲ್ಲಿ ಸ್ಟೂಡೆಂಟ್ಸ್ಗಳು ಸಹ ಇಲ್ಲಿ ಟ್ರೇಡ್ ಮಾಡಿ ಅಮೌಂಟ್ ಮಾಡ್ಕೊಂಡಿದ್ದಾರೆ. ಸೊ ನೋಡಿದಾಗ ಟೋಟಲ್ ಓವರ್ ಆಲ್ ಮಾರ್ಕೆಟ್ ಒಂದು ಝೋನಲ್ಲಿ ಇದ್ರೂ ಸಹ ನಮ್ಮ ಡೈಲಿಗೆ ಒಂದು 20 ಪಾಯಿಂಟ್ಸ್, 30 ಪಾಯಿಂಟ್ಸ್ಗೆ ಏನು ಪ್ರಾಬ್ಲಮ್ ಬರಲ್ಲ. ಸೊ ಆ ಡಿಸಿಪ್ಲಿನಲ್ಲಿ ಇದ್ರೆ ಖಂಡಿತವಾಗ್ಲೂ ಅದು ಯೂಸ್ ಆಗುತ್ತೆ. ಇದು ಲೈನ್ಸ್ ನೆನ್ನೆ ನಿಮಗೆ ನಾವು ಪ್ರೊವೈಡ್ ಮಾಡಿದ್ವಿ ನೋಡಿ. ಆ ಲೈನ್ಸ್ ಮೇಲೇನೆ ಸಪೋರ್ಟ್ ತಗೊಳ್ತಿತ್ತು. ಒಂದೇ ಫ್ಲೋ, ಅದು ಒಂದೇ ಜರ್ಕಲ್ಲಿ ಅದು ಬ್ರೇಕ್ ಆಗಿ ಕೆಳವರೆಗೆ ಬಂತು, ರೀಟೆಸ್ಟು ಮಾಡ್ತು, ಮತ್ತೆ ಫಾಲ್ ಆಗಂಗೆ ಮಾಡಿ ಮತ್ತೆ ಇಲ್ಲಿ ಟ್ರ್ಯಾಪ್ ಮಾಡಕ್ ಶುರುವಾಯ್ತು. ಬಟ್ ಅದು ಸಿ ಪಿ ಕಡೆಗೆ ಹೋಗ್ಲೇ ಇಲ್ಲ. ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಗೆ ಇಲ್ಲೊಂದು ಟ್ರೆಂಡ್ ಲೈನ್ ಇದೆ ನೋಡಿ, ಕಲೀಲಿಕ್ಕಿರೋ ವಿಚಾರಗಳು. ಈಗ ನೀವು ಇಲ್ಲೊಂದು ಪ್ಯಾರಲಲ್ ಚಾನೆಲ್ ತಕೊಂಡು ಇದು ಆಲ್ ಟೈಮ್ ಹೈ ಆಗಿದ್ದು, ಅಲ್ಲಿಂದ ಇವತ್ತಿನ ಹೈ ಆಗಿದ್ದು, ಕರೆಕ್ಟ್ ಅಲ್ವಾ? ಅಲ್ಲಿಂದ ಲೋಗೆ ಮಾರ್ಕ್ ಮಾಡಿದ್ರೆ ನೋಡಿ, ಎಕ್ಸಾಕ್ಟ್ಲಿ ಆ ಪಾಯಿಂಟ್ ಹತ್ರ ಬಂದು ಅದು ರಿವರ್ಸ್ ಆಯ್ತು. ಹಾಗಾಗಿ ನಾವು ಪುಟ್ ಆಪ್ಷನ್ ತಗೊಳ್ಳೇ ಇಲ್ಲ. ಸೊ ನಾವು ಸಿ ಕಡೆನೆ ಗಮನ ಕೊಡ್ತಿದ್ವಿ. ಸೊ ನಮ್ಗೆ ತಿರ್ಗಾ ಅದು ಒಳಗೆ ಬಂದು ರೀಟೆಸ್ಟ್ ಆದಾಗ ನಮ್ಗೆ ಇದು ಒಂದೇ ಒಂದು ಸಲ ಸ್ಟಾಪ್ ಲಾಸ್ ಹಿಟ್ ಮಾಡ್ತು. It was unexpected move. ಇದು ಸೀದಾ ಬಂದಿದ್ದು, ಸ್ಟಾಪ್ ಲಾಸ್ ಹಿಟ್ ಮಾಡಿ ಹೋಗಿದ್ದು, ಮತ್ತೆ ನೆಕ್ಸ್ಟ್ ತಿರ್ಗಾ ಒಳಗೆ ಎಂಟ್ರಿ ಹೋಗಿದ್ದು, ರೀಟೆಸ್ಟ್ ಆಗಿದ್ದು, ನೆಕ್ಸ್ಟ್ ಝೋನ್ ವರೆಗೂ ಹೋಗಿದೆ. But very slow, very slowly ಹೋಗಿದೆ. ಇವತ್ತು ಎಕ್ಸ್ಪೈರಿ ತರನೇ ಕಾಣಲಿಲ್ಲ. ಸೊ ಸೈಡ್ ವೇಸ್ ತರನೇ ಕಾಣ್ತಿತ್ತು. ಬಟ್ ಒಂದೇ ಸೈಡ್ ಡೈರೆಕ್ಷನ್ ಅಲ್ಲಿ ನಿಧಾನಕ್ಕೆ ಹೋಗ್ತಿತ್ತು. ಅದು ನಿಧಾನಕ್ಕೆ ಹೋಗೋದಕ್ಕಿಂತ ಜಾಸ್ತಿ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ ವಾಲಟೈಲಿಟಿ. ಈಗ ನೀವು ಸಿ ನೋಡಿದಾಗ ನಿಮಗೆ ನೋಡ್ಲಿಕ್ಕೆ ಇದು ನಿಧಾನಕ್ಕೆ ಹೋದಂಗೆ ಕಾಣುತ್ತೆ, ಕರೆಕ್ಟ್ ಅಲ್ವಾ? ಇದು 15 ನಿಮಿಷದಲ್ಲಿ. ಒಂದು ವೇಳೆ ನೀವು 5 ನಿಮಿಷ ಹಾಕಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದು ವಾಲಟೈಲಿಟಿ. ನೋಡಿ, ಇಲ್ಲಿಂದ ನೋಡ್ಬೋದು, ಪ್ರತಿ ಒಂದು ಕ್ಯಾಂಡಲ್ ಸಹ ಇಲ್ಲೊಂದು ಕಡ್ಡಿ, ವಾಪಸ್ ಬಾಡಿ, ಕಡ್ಡಿ, ವಾಪಸ್ ಬಾಡಿ, ಇಲ್ಲೊಂದ್ಸಲಿ ಗ್ರೀನು ಮತ್ತೆ ತಿರ್ಗಾ ರೆಡ್. ಎಲ್ಲೂ ಮೂವ್ಮೆಂಟ್ ಕೊಡಕ್ಕೆ ಚಾನ್ಸ್ ಇಲ್ದಿರಂಗೆ ನೋಡಿ, ಇಲ್ಲಿ ಇಷ್ಟು ಬಂದಿದ್ದು ಒಂದೇ ಸಲ ಫಾಲ್, ತಿರ್ಗಾ ಮತ್ತೆ ತಿರ್ಗಾ ಗ್ರೋ, ಈ ರೀತಿ ಮಾಡಿ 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 ಸ್ಲೋಲಿ ಹೋಯ್ತು. ನೋಡಿ, ಇಲ್ಲೂ ಸಹ ಎಷ್ಟು ನಿಂತಿತ್ತು ನೋಡಿ ಮಾರ್ಕೆಟ್. ಸೊ ಈ ರೀತಿ ಕನ್ಸಾಲಿಡೇಟ್ ಮಾಡಿ ಹೋಗ್ತಿದ್ರು. ಯಾಕೆ ಅಂತ ಹೇಳಿ ಕೋರ್ಸಲ್ಲಿ ಹೇಳಿದ್ವಿ, ಮತ್ತೆ ಲೈವ್ ಅಲ್ಲೂ ಹೇಳಿದ್ವಿ. Because of the premium decay programming, ಮತ್ತೆ ಎರಡು ಸಹ ಸೇಮ್ ಟು ಸೇಮ್ ಇತ್ತು. ಪ್ರೀಮಿಯಂ ಅಲ್ಲಿ ಕರಗಿಸ್ಲಿಕ್ಕೆ ಏನು ಇರಲಿಲ್ಲ, ಡಿಕೆ ಮಾಡ್ಲಿಕ್ಕೆ ಏನು ಇರಲಿಲ್ಲ. ಸೊ ಇದು ನಮ್ಮ ಮಾರ್ಕೆಟು. ಸೊ ಈಗ ನಾಳೆ ಹೇಗಾಗುತ್ತೆ ಮಾರ್ಕೆಟ್ ಅಂತ ನೋಡೋದಾದ್ರೆ, ಈಗ ನೋಡಿ, ನಮ್ಮ ಚಾನಲ್ ಅಲ್ಲಿ ಇದ್ದೀವಿ. ಸೊ ಈ ಚಾನಲ್ ಇಂದ ನಮಗೆ ಈಗ ರೆಸಿಸ್ಟೆನ್ಸ್ ತಗೊಳ್ತಂತಾದ್ರೆ ನಾವು ತಿರ್ಗಾ ಫಾಲ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. First touch, second touch, third touch ಆದಾಗ ಫಾಲ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಲ್ಲಿವರೆಗೆ ತಿರ್ಗಾ ಬರುವ ಚಾನ್ಸಸ್ ಇರಬಹುದು ಅಂತ. ಸೊ ಇಲ್ಲಿವರೆಗೆ ಅಂದಾಜು ಲೆಕ್ಕ ಹಾಕಿದ್ರೆ 176 ಅಗೈನ್ ಇದರ ಲೋವರೆಗೆ ಬರೋ ಚಾನ್ಸಸ್ ಇದೆ. ನಿನ್ನೆದ್ ಲೋ ಅಥವಾ ಇವತ್ತಿನ ಲೋವರೆಗೂ ಬರಬಹುದು. ಒಂದು ವೇಳೆ ಮಾರ್ಕೆಟ್ ಮೇಲೇನೆ ಹೋಗಿ ಬ್ರೇಕ್ ಆಯ್ತು ಅಂತಾದ್ರೆ ನೀವು ಈ ಪ್ಯಾರಲಲ್ ಚಾನಲ್ ನ ಡ್ರಾ ಮಾಡಿಡಿ, ಆಲ್ ಟೈಮ್ ಹೈ ಮತ್ತೆ ಇವತ್ತಿನ ಹೈಯನ್ನ. ಅದು ಬ್ರೇಕ್ ಆಗಿ ರೀಟೆಸ್ಟ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ಫರ್ದರ್ ಮೂವ್ ಹೋಗ್ಬೋದು. ಸೊ ಇದು ಫಸ್ಟ್ ಸ್ಟಾಪ್, ಇದು ಸೆಕೆಂಡ್ ಸ್ಟಾಪ್ ಆಗಿ ಇರುತ್ತೆ ಆಲ್ ಟೈಮ್ ಹೈ. ಇದು ಒಂದಾದ್ರೆ ನೆಕ್ಸ್ಟ್ ನಮ್ಮ ಝೋನ್ಸ್ ಅಲ್ಲಿ ತೆಗೆದು ನೋಡಿದಾಗ ನಾವು ನೋ ಟ್ರೇಡಿಂಗ್ ಝೋನ್ಸ್ ಅಂತ ಮಾರ್ಕ್ ಮಾಡೋದಂತ ಹೇಳಿದ್ರೆ 24,273.55 ಇಲ್ಲಿಂದ 24,322.85 ಇದ್ರೊಳಗೆ ಮಾರ್ಕೆಟ್ ಇದ್ರೆ ಸ್ವಲ್ಪ ಜಾಗ್ರತೆಯಲ್ಲಿ ಟ್ರೇಡಿಂಗ್ ಮಾಡಬೇಕು. ಝೋನ್ ಒಳಗೆ ಇದ್ರೆ ನಾವು ಅದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು, ಓಕೆನಾ? ಒಂದು ವೇಳೆ ಫರ್ದರ್ ಫಾಲ್ ಬಿತ್ತು ಅಂತ ಹೇಳಿದ್ರೆ, ಮಾರ್ಕೆಟ್ ಅಲ್ಲಿ ಫಾಲ್ ಬಂತ ಅಂತ ಹೇಳಿದ್ರೆ, ಗ್ಯಾಪ್ ಡೌನ್ ಏನಾದ್ರು ಮಾಡೋದು ಅಂತ ಆದ್ರೆ ನಿಮಗೆ, ಇಲ್ಲ ಫಸ್ಟ್ ಪಾಸಿಟಿವ್ ಮಾತಾಡೋಣ, ಮೇಲ್ ಹೋಗುತ್ತೆ ಅಂತಾನೆ ಇಟ್ಕೊಳ್ಳಿ. ಮೇಲ್ ಹೋಗುತ್ತೆ ಅಂತ ಹೇಳಿದ್ರೆ ನಾವು ಎಕ್ಸ್ಪೆಕ್ಟ್ ಮಾಡೋದು 24,482 ಇಲ್ಲಿವರೆಗೆ ಮಾರ್ಕೆಟ್ ಬರ್ಬೋದು. ಅದು ಬಿಟ್ಟು ಒಂದು ಝೋನ್ ಅಂತ ಮಾಡ್ಬೇಕು. ಯಾಕಂದ್ರೆ ಈಗೆಲ್ಲ ಏನಾಗಿದೆ, ಲೈನ್ಸ್ಗೆ ಮಾರ್ಕೆಟ್ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಅದು ರೆಸ್ಪೆಕ್ಟ್ ಕೊಡ್ತಿರೋದು ಝೋನಿಗೆ. ಸೊ ಈ ಝೋನ್ ವರೆಗೆ ನಾವು ಇಲ್ಲಿ ಮೇಲ್ಗಡೆಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದು ಬ್ರೇಕ್ ಆಗಿ ರೀಟೆಸ್ಟ್ ಆಯ್ತು ಅಂದ್ರೆ ಈ ಝೋನ್ ವರೆಗೆ ನಾವು ಟ್ರೇಡಿಂಗಿಗೆ ಪ್ಲಾನಿಂಗ್ ಮಾಡ್ಕೊಬೋದು. ಒಂದು ವೇಳೆ ಫಾಲ್ ಆಯ್ತು ಅಂತ ಆದ್ರೆ ನಾವು ಫಾಲ್ ನೋಡೋದಂತಾದ್ರೆ ಜಸ್ಟ್ ಎ ಮಿನಿಟ್, 24,113 ವರೆಗೆ ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ನೋಡಿ, ನಾಳೆ ಮಾರ್ಕೆಟ್ ಇಲ್ಲಿವರೆಗೂ ಇದೆ, ಕರೆಕ್ಟ್ ಅಲ್ವಾ? ಸೋಮವಾರ ಶುಕ್ರವಾರ ಇಲ್ಲಿವರೆಗೂ ಇದೆ. ಸೊ ಮಧ್ಯಾಹ್ನವರೆಗೂ ಬಂದು ಇಲ್ಲಿ ಟಚ್ ತಕೊಂಡು ಮತ್ತೆ ಮೇಲೆ ಹೋಗೋ ಚಾನ್ಸಸ್ ಇದೆ. ಇಲ್ಲಿ ಮಿಡ್ ಪಾಯಿಂಟ್ ಟಚ್ ಆದಂಗೆ ಆಗುತ್ತೆ, ಇಲ್ಲಿವರೆಗೆ ಬಂದಂಗೆ ಆಗುತ್ತೆ. ಸೊ ನಾವೇನ್ ಪ್ಲಾನ್ ಮಾಡ್ಕೊಬೋದು ಅಂತ ಹೇಳಿದ್ರೆ, ಈಗ ಇಲ್ಲಿ ಬ್ರೇಕ್ ಆಗಿ ಈಗ ಇಲ್ಲೇ ಒಳಗೆ ಬಂತು, ತಿರ್ಗಾ ರೀಟೆಸ್ಟ್ ಮಾಡ್ತು, ಇಲ್ಲಿ ಬಂದಾಗ ಶಾರ್ಟ್ ಟ್ರೇಡ್, ಇಲ್ಲೊಂದ್ಸಲಿ ಬುಕ್ಕಿಂಗ್ಗೆ ಪ್ಲಾನ್ ಮಾಡ್ಕೊಬೇಕು. ಇದು ಬ್ರೇಕ್ ಆಗಿ ರೀಟೆಸ್ಟ್ ಆಯ್ತು ಅಂತ ಹೇಳಿದ್ರೆ ನಾವು ಫರ್ದರ್ ಇಲ್ಲಿ ಮೂವ್ಮೆಂಟ್ಗೆ ಕಾಯ್ಬೋದು, ಈ ಝೋನಿನ ಈ ಲೈನ್ ಟಚ್ ಆಗುವವರೆಗೆ. ಇದೇ ಟೈಮಲ್ಲಿ ಬಂದ್ರೆ ಬೇಗ ಟಚ್ ಆಗುತ್ತೆ. ಸ್ಲೋಲಿ ಬಂತಂತ ಹೇಳಿದ್ರೆ ಈ ಆವ್ರೇಜ್ ಆಗಿ ಇಲ್ಲಿ ಬರ್ಬೋದು, ಒಂದು 1.5 1.75 ರೇಂಜ್ ಅಲ್ಲಿ ನಮ್ಗೆ ಇಲ್ಲಿ ನೋಡಿ 1-2 ಗಂಟೆ 3 ಗಂಟೆ ರೇಂಜ್ ವರೆಗೂ ಇದೇ ಝೋನ್ ವರೆಗೆ ಮಾತ್ರ ಬರುತ್ತೆ. ಸೊ ಇದೇ ಝೋನ್ ಅಲ್ಲಿ ನಾವು ಟ್ರೇಡಿಂಗ್ಗೆ ಪ್ಲಾನ್ ಮಾಡ್ಕೊಬೋದು. ಒಂದು ವೇಳೆ ಮೇಲ್ ಹೋಗುತ್ತೆ ಅಂತಾದ್ರೆ ನಾವು ಮೇಲ್ಗಡೆ ರೀಟೆಸ್ಟ್ ಆದ ನಂತರ ಇಲ್ಲಿವರೆಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ. ಫಸ್ಟ್ ಅಂಡ್ ಫೋರ್ಮೋಸ್ಟ್ ಏನಂದ್ರೆ ಯಾವತ್ತೂ ಅಷ್ಟೇ ನಾವು ಯಾವ್ದಿದೆ ಸ್ವಿಂಗ್ ಡಬಲ್ ಟೆಸ್ಟ್ ಮಾಡಿ ಅದನ್ನ ನಾವು ಫಸ್ಟ್ ಪಾಯಿಂಟ್ ಆಗಿ ಇಟ್ಕೊಬೇಕು. ಇದು ಇಲ್ಲಿ ಬಂದಾಗ ಇಲ್ಲೊಂದು ರಿಯಾಕ್ಷನ್ ಕೊಡುತ್ತಾ ನೋಡ್ಬೇಕು, ಅದಾದ್ಮೇಲಿಂದ ಈ ರಿಯಾಕ್ಷನ್ಗೆ ಎಕ್ಸ್ಪೆಕ್ಟ್ ಮಾಡಬೇಕು. ಅದಾದ್ಮೇಲೆ ನಮ್ಮ ಝೋನ್ ಇದೆ. ಸೊ ಈ ರೀತಿ ಪ್ಲಾನ್ ಮಾಡ್ಕೊಳ್ಳಿ. ನಾಳೆ ಶುಕ್ರವಾರ ಪ್ರೀಮಿಯಂ ಡಿಕೆ ಕಮ್ಮಿ ಇರುತ್ತೆ, ಪ್ಲಾನಿಂಗ್ ಮಾಡಿಕೊಂಡು ಅದರ ಪ್ರಕಾರ ಟ್ರೇಡಿಂಗ್ ಮಾಡಿ ಅಂತ ಹೇಳ್ತಾ ಆಲ್ the best. ನಿಮಗೆ ಕಲಿಬೇಕಂತಿದ್ರೆ ಬನ್ನಿ ನಮ್ಮೊಟ್ಟಿಗೆ ಕೋರ್ಸಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.